ಹಾಯ್, ನಮಸ್ಕಾರ, ನಾನಂದನ್. ನೀವು ನೋಡ್ತಾ ಇದ್ದೀರಾ Nam duniya nam ista. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ ಐದು ಆಲ್ಮೋಸ್ಟ್ ಅರ್ಧ ವರ್ಷ ಮುಗೀತು. ಈ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ನಾನು ದಬಾಕಿದ್ದು ಏನೂ ಇಲ್ಲ. ಸೊ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯೋಚನೆ ಮಾಡ್ತಿದ್ದೆ, ಏನಪ್ಪ ಅಂತಂದರೆ ಅಪ್ಕಮಿಂಗ್ ಟ್ವೆಂಟಿ ಟ್ವೆಂಟಿ ಫೈಯಲ್ಲಿ ಸೊ ಏನಾದರೂ ಒಂದು ರೆಕಾರ್ಡ್ ಮಾಡಲೇಬೇಕು ಅಂತ ಅಂದ್ಕೊಳ್ತೀವಿ, ಆದರೆ ಏನೂ ಕೂಡ ಆಗೋದಿಲ್ಲ. ಸೊ ಮಾತು ಮಾತು ಮಾತಲ್ಲೇ ಏನಪ್ಪ ಅಂತಂದರೆ ಅರ್ಧ ವರ್ಷ ಕಳೆದೋಯ್ತು. ಈ ಅರ್ಧ ವರ್ಷದಲ್ಲಿ ಸೊ ನಾನು ಮಾಡಿದ್ದ ವಿಡಿಯೋಗಳ ಸಂಖ್ಯೆ ಒಂದು ಮ್ಯಾಕ್ಸಿಮಮ್ ಅಂತಂದರೆ ಒಂದು ಟೆನ್ ಇರ್ಬೋದು ಅಷ್ಟೇ. ಸೊ ಅದಾದಮೇಲೆ ಸಮ್ಟೈಮ್ಸ್ ವಿಡಿಯೋ ಮಾಡೋಣ ಅಂತ ಯೋಚನೆ ಮಾಡ್ತೀನಿ, ಆಗಲಿಲ್ಲ ಆಗಲಿಲ್ಲ ಆಗಲಿಲ್ಲ. ಹಾಗೆ ತುಂಬ ಜನ ಕೇಳಿದ್ರು ಏನಪ್ಪ ಅಂತಂದರೆ, ಸೊ ಏನಾದರೂ ಪ್ರಾಬ್ಲಮ್ಮ, ಯಾಕೆ ವಿಡಿಯೋಗಳು ಮಾಡ್ತಿಲ್ಲ ಅಂತ. ಸೊ ಆ ಥರ ಪ್ರಾಬ್ಲಮ್ ಏನೂ ಇಲ್ಲ, ಜಸ್ಟ್ ಸ್ವಲ್ಪ ವರ್ಕ್ ಬ್ಯುಸಿ ಅಷ್ಟೇ. ಆ್ಯಂಡ್ ಸಮ್ಟೈಮ್ಸ್ ಮತ್ತೆ ವಿಡಿಯೋಗಳು ಸ್ಟಾರ್ಟ್ ಮಾಡಿದೆ ಫೆಬ್ರವರಿಲಿ, ಆ್ಯಂಡ್ ಜಸ್ಟ್ ಒಂದು ಟೂ ಆರ್ ತ್ರೀ ಮಾಡಿದ್ದು, ಮತ್ತೆ ಸ್ಟಾಪ್ ಆಯಿತು. ಮತ್ತು ಅದಾದಮೇಲೆ ಲಾಸ್ಟ್ ಮಂತ್ ಮೇಯಲ್ಲಿ ಜಸ್ಟ್ ಒನ್ ವಿಡಿಯೋ ಮಾಡಿದೆ, ಮತ್ತೆ ಸ್ಟಾಪ್ ಮಾಡಿದೆ. ಸೊ ಈ ಥರ ಅಂದರೆ ರೆಗ್ಯುಲಾರಿಟಿ ಅನ್ನೋದು ಇರಲೇ ಇಲ್ಲ. ಸೊ ಅಟ್ಲೀಸ್ಟ್ ಇನ್ಮೇಲೆ ಆದರೂ ನಿಮ್ಗೆ ಮುಖ ನೋಡ್ಸೋಕ್ಕಾದರೂ ಸೊ ಅಟ್ಲೀಸ್ಟ್ ಯಾವುದಾದ್ರೂ ಒಂದು ವಿಡಿಯೋ ಮಾಡಬೇಕು ಅಂತ ಫೀಲ್ ಆಗ್ತಾ ಇದೆ. ಸೊ ಆ್ಯಂಡ್ ಆ್ಯಕ್ಚುಲಿ ಸಮ್ಟೈಮ್ಸ್ ನಾವು ಅಂದ್ಕೊಳ್ತೀವಲ್ಲ, ಏನಾದರೂ ಒಂದು ಅಚೀವ್ ಮಾಡಬೇಕಾದ್ರೆ so we need to some sacrifice ಅಂತ. ಸೊ ಆ ಒಂದು ಸ್ಯಾಕ್ರಿಫೈಸ್ ಈ ನನ್ನ ಯೂಟ್ಯೂಬ್ ಚಾನಲ್. ಸಮ್ಟೈಮ್ಸ್ ಅನ್ನಿಸ್ತಾ ಇತ್ತು ಬ್ಯಾಲೆನ್ಸ್ ಮಾಡ್ಬೋದು ಅಂತ, ಬಟ್ ಬ್ಯಾಲೆನ್ಸಿಂಗ್ ಎಲ್ಲ ಅಷ್ಟು ಈಸಿ ಅಲ್ಲ. ಫೋಕಸ್ ಯಾವತ್ತಿದ್ರೂ ಕೂಡ ಒಂದೇ ಕಡೆ ಇದ್ದರೆ ಸೊ ಅಲ್ಲಿ ಸಕ್ಸಸ್ ರೇಟ್ ಅನ್ನೋದು ತುಂಬ ಜಾಸ್ತಿ ಆಗುತ್ತಲ್ಲ, ಸೊ ಅದಕ್ಕೋಸ್ಕರ. ಆ್ಯಂಡ್ ಇನ್ನು ಏನು ಮಾತಾಡೋದು ಅಂತಂದರೆ, ಈ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ನಾವು ಏನಂತ ಜಸ್ಟ್ ರೀಕಾಲ್ ಮಾಡ್ಕೊಳ್ಳೋಣ. ಒಂದು ಅರ್ಧ ವರ್ಷದಲ್ಲಿ ಏನೆಲ್ಲ ಆಯಿತು ಅಂತ ನಾವು ನೋಡೋದ್ರೆ ತುಂಬ ಖುಷಿ ಪಡ್ತಕ್ಕಂಥ ವಿಷಯಗಳಾದವು, ಮತ್ತು ಅಷ್ಟೇ ಬೇಜಾರಾಗ್ತಕ್ಕಂಥ ಸುದ್ದಿಗಳನ್ನು ನಾವು ನೋಡಿದ್ವಿ. ಸೊ ಅಹಮದಾಬಾದ್ ಫ್ಲೈಟ್ ಆಕ್ಸಿಡೆಂಟ್ ಆಗಿರ್ಬೋದು, ಸೊ ಈ ಥರ ಒಂದು ಸುದ್ದಿಗಳನ್ನು ನಾವು ಬ್ಯಾಡ್ ನ್ಯೂಸ್ ಕೇಳ್ತಾನೆ ಇದ್ವಿ. ಸೊ ನಾವು ಅದಾದಮೇಲೆ ನೋಡಬೇಕು ಅಂತಂದರೆ, ಸೊ ನಮ್ಮ ರಾಜ್ಯದ ಆನೆಗಳು ಸೊ ಹೊರ ರಾಜ್ಯಕ್ಕೆ ಹೋದ್ವು. ಅದಾದಮೇಲೆ ಮತ್ತೆ ಈಗ Dasara ಟ್ರಯಲ್ಸ್ ಅನ್ನೋದು ಕೂಡ ಸ್ಟಾರ್ಟ್ ಆಗಿದೆ. ಸೊ ಇದೊಂದು ಖುಷಿ ಏನಪ್ಪ ಅಂತಂದರೆ, ನಮ್ಮ ಪ್ರೀತಿಯ ಆನೆಗಳನ್ನು ಸೊ ಮತ್ತೆ ನಾವು Dasara ದಲ್ಲಿ ನೋಡ್ಬೋದು. ಆಲ್ಮೋಸ್ಟ್ ನನಗೆ ತಿಳಿದಿರೋ ಪ್ರಕಾರ ಟ್ರಯಲ್ಸ್ ಎಲ್ಲ ಕೂಡ ಕಂಪ್ಲೀಟ್ ಆಗಿದೆ ಆ್ಯಂಡ್ ಲೀಸ್ಟ್ ಕೂಡ ಫೈನಲ್ ಆಗಿದೆ, ಬಟ್ ಲೀಸ್ಟ್ ಇನ್ನೂ ಅನೌನ್ಸ್ ಆಗಲಿಲ್ಲ ಅಷ್ಟೇ. ಸೊ ಮೇ ಬಿ ಅದು ಇಷ್ಟಲ್ಲೇ ಶಾರ್ಟಾಗಿ ಲೀಸ್ಟನ್ನು ಅನೌನ್ಸ್ ಮಾಡ್ಬೋದು ಅಂತ. ಸೊ then ಗಜಪಯಣ ಡೇಟ್ ಕೂಡ ಫಿಕ್ಸ್ ಆಗಿದೆ, ಆಗಸ್ಟ್ ಫೋರ್ತ್ ಅಂತ. May be depends on situations, sometimes postpone ಆಗ್ಬೋದು ಅಥವಾ ಆಗದೇ ಇರ್ಬೋದು. ಸೊ ಆಗದೇ ಇರಲಿ ಅಂತ ಸೊ ದೇವರಲ್ಲಿ ಬೇಡ್ಕೊಳ್ತೀನಿ. ಆ್ಯಂಡ್ ಸೊ ನಮ್ಮೆಲ್ಲ ಆನೆಗಳು ಕೂಡ ತುಂಬ ಚೆನ್ನಾಗಿವೆ.
ಸೊ ನಾನು ನಾರ್ಮಲಾಗಿ ನಾವು ನೋಡೋದಾದರೆ, ಸೊ ಒಂದೊಂದು ವರ್ಷ ಸೊ ಆನೆಗಳ ವಿಚಾರ ಅಂತ ಬಂದಾಗ ಸೊ ಒಂದೊಂದು ಬ್ಯಾಡ್ ನ್ಯೂಸ್ ಕೇಳ್ತಾನೆ ಇದ್ವಿ. ಸೊ ಏನು ಅಂತಂದರೆ, ಈಗ ನಮ್ಮ ರಾಜ್ಯದ ಆನೆಗಳು ಹೊರ ರಾಜ್ಯಕ್ಕೆ ಹೋಗಿರೋದು it's not a bad news ಅಂತ, ಬಟ್ we missing them. ಅದು ಬಿಟ್ಟರೆ ರಿಮೈನಿಂಗ್ ಓಕೆ. ಬಟ್ ಈ ವರ್ಷ ಯಾಕೆ ಆನೆಗಳ ವಿಚಾರದಲ್ಲಿ ತುಂಬ ಪಾಸಿಟಿವ್ ಇದೆ ಅಂತಂದರೆ, ಎವ್ರಿ ಇಯರ್ ನಾವು ಒಂದೊಂದು ಬ್ಯಾಡ್ ನ್ಯೂಸನ್ನು ಕೇಳ್ತಾನೆ ಇದ್ವಿ. ಸೊ ಅದೇನಾಯಿತು ಅಂದರೆ, ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಗೋಪಾಲ್ ಸ್ವಾಮಿ, ಟ್ವೆಂಟಿ ತ್ರೀಲಿ ಅರ್ಜುನ, ಟ್ವೆಂಟಿ ಫೋರಲ್ಲಿ ಅಶ್ವತ್ಥಾಮ, ಈ ಥರ. ಬಟ್ ಈ ವರ್ಷ ನಮ್ಮ ಎಲ್ಲ ಆನೆಗಳು ಕೂಡ ಸೇಫ್ ಇವೆ. ಅವು ಆದಷ್ಟು ಬೇಗ ನಾವು ಮೈಸೂರಲ್ಲಿ ನೋಡೋಣ. ಆ ಸ್ನೇಹಿತರೆ, ಇನ್ನು ಅದು ಬಿಟ್ಟು ಹೇಳಬೇಕು ಅಂತಂದರೆ, ಸೊ ಇನ್ಮೇಲೆ ರೆಗ್ಯುಲರಾಗಿ ಒಂದು ವಿಡಿಯೋಸನ್ನು ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. So and one more request ಏನು ಅಂತಂದರೆ, ಇರೋ ಫ್ಯಾಕ್ಟ್ ಮಾತಾಡೋಣ. ನಾವು ಎಲ್ಲ ಥರದ ವಿಡಿಯೋಗಳನ್ನು ಸೊ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇವನ್ ಮಾಡ್ತಾ ಇದ್ದೀನಿ. ಅಲ್ಲಿ ಏನು ಮ್ಯಾಟರ್ ಅಂತಂದರೆ, ಆನೆಗಳ ಬಗ್ಗೆ ವಿಡಿಯೋ ಮಾಡಿದಾಗ ಮಾತ್ರ ತುಂಬ ಚೆನ್ನಾಗಿ ರೀಚ್ ಆಗುತ್ತಾ ಇದೆ. ಸೊ ಸಮ್ ಜನರಲ್ ವಿಡಿಯೋಸು, ಅಕಸ್ಮಾತ್ ಯಾವುದಾದ್ರೂ ಅನ್ಬಾಕ್ಸಿಂಗ್ ವಿಡಿಯೋಸು, ಅಕಸ್ಮಾತ್ ಯಾವುದಾದ್ರೂ ಒಂದು ಶೋರೂಮ್ ವಿಸಿಟ್ ಮಾಡಿದಾಗ ಅವುಗಳು ಅಂದರೆ ಕಂಪ್ಯಾರಿಂಗ್ ಅಂತಂದ್ರೆ ಸ್ವಲ್ಪ ಸ್ಲೋ ಆಗಿ ನಡೀತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನು ಅಂತಂದರೆ, ಸಪೋರ್ಟ್ ಮಾಡ್ತಾ ಇದ್ದೀರಾ ಹಂಡ್ರೆಡ್ ಪರ್ಸೆಂಟ್. ನಿಮ್ಮ ಸಪೋರ್ಟಿಂದಲೇ ನನ್ನ ಚಾನಲ್ ಇಲ್ಲಿ ತನಕ ಕಂಟಿನ್ಯೂ ಆಗಿದ್ದು, ಅದು ಹಾಗೇ ಮುಂದುವರಿಲಿ ಅಂತ ಸೊ ನನಗೂ ತುಂಬ ಆಸೆ. ಆ್ಯಂಡ್ ಮೇಯ್ನಾಗಿ ಏನಪ್ಪ ಅಂತಂದರೆ, ಸೊ ನಿಮ್ಮ ಸಪೋರ್ಟ್ ಬೇಕು. ಯಾಕೆಂತಂದರೆ ನಾವು ಲೈಫಲ್ಲಿ ಪ್ರತಿಯೊಂದು ಟೈಮಲ್ಲಿ ಸೊ ಕಲಿತಾನೇ ಇರ್ತೀವಿ. ಸೊ ನಮಗೆ ಅನ್ವಾಂಟೆಡ್ ಥಿಂಗ್ಸ್ ಯಾವುದೂ ಕೂಡ ಇರೋದಿಲ್ಲ. ಸೊ ಆ್ಯಂಡ್ ಯಾವುದೋ ಕಾಂಟ್ರವರ್ಸಿ ವಿಡಿಯೋಗಳು, ಅನ್ವಾಂಟೆಡ್ ವೀಡಿಯೋಸ್ ನಾವು ಯಾವುದು ಕೂಡ ಮಾಡ್ತಾಯಿಲ್ಲ. ಜಸ್ಟು ಒಂದು ಎಂಟರ್ಟೈನ್ಮೆಂಟ್ ಆದರೂ ಇರುತ್ತೆ, ಇಲ್ಲ ಇನ್ಫಾರ್ಮೇಷನ್ ಆದರೂ ಇರುತ್ತೆ. ಸೊ ಆ ರೀಸನಿಂದ ಒಂದು ಸ್ಮಾಲ್ ರಿಕ್ವೆಸ್ಟ್ ಏನು ಅಂತಂದರೆ, ಸೊ ನನ್ನ ಪೋಸ್ಟ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ನೋಡಿ, ಸೊ ಮತ್ತೆ ಏನಾದರೂ ಫೀಡ್ಬ್ಯಾಕ್ ಏನಾದರೂ ಕೊಡೋ ಹಾಗಿದ್ರೆ, ಸೊ ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ Nam duniya nam ಇಷ್ಟನೇ. ಸೊ ಅದ್ರಲ್ಲಿ ನೀವು ನಮಗೆ ಸಜೆಷನ್ ಕೊಡ್ಬೋದು ಅಂತ ಸೊ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ, ಸೊ I hope ನಮ್ಮೆಲ್ಲ ಸಬ್ಸ್ಕ್ರೈಬರ್ಸ್, ವ್ಯೂವರ್ಸ್ ಎಲ್ಲರೂ ಕೂಡ ಸೇಫ್ ಆಗಿದ್ದೀರಾ. ಸೊ ಹಾಗೆ ಖುಷಿಯಾಗಿರಿ ಅಂತ ಹೇಳ್ತಾ ಈ ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.